ಮೈಸೂರಿನಲ್ಲಿ ಆಯೋಜಿಸಲಾಗಿದ್ದ ಪ್ರದರ್ಶನ ಮತ್ತು ದೃಶ್ಯ ಕಲೆಗಳ ಅನುಸಂಧಾನ ಕುರಿತ ವಿಚಾರ ಸಂಕಿರಣಕ್ಕೆ ಹಿರಿಯ ರಂಗಕರ್ಮಿ ಡಾ ಸಿ ಬಸವಲಿಂಗಯ್ಯ ಚಾಲನೆ ನೀಡಿದರು. ಪರೀಕ್ಷಾಂಗ ಕುಲಸಚಿವ ಡಾ ನಾಗರಾಜ್, ವಿದುಷಿ ಡಾ ತುಳಸಿ ರಾಮಚಂದ್ರ, ಲಲಿತಕಲಾ ವಿಶ್ವವಿದ್ಯಾನಿಲಯದ ಪ್ರಾಂಶುಪಾಲ ಪ್ರೊಫೆಸರ್ ಅನಿಟಿ ಬ್ರ್ಯಾಗ್ಸ್, ಕಲಾವಿದ ಅರುಣ್ ಸಾಗರ್ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಭಾಗವಹಿಸ್ತಿರೋದು ನಮ್ಮ ಕಾಲೇಜಿನ ಅಧ್ಯಯನ ಅಧ್ಯಯನ ಪೀಠದ ಹೊಂದಿರುವಂತಹ ಸಂಸ್ಥೆಗಳಾಗಿವೆ. ಹಿರಿಯ ವೃತ್ತಿಗಳು ಆಯೋಜಿಸಿರುವ ಈ ವಿಚಾರ.
ಬಳಿಕ ಡಾ ಸಿ ಬಸವಲಿಂಗಯ್ಯ ದೃಶ್ಯ, ಸಂಗೀತ ಹಾಗೂ ಸಿನಿಮಾ ಲಲಿತ ಕಲೆಯ ಭಾಗವಾಗಿದ್ದು ಎಲ್ಲರಿಗೂ ಸ್ಫೂರ್ತಿಯನ್ನು ಒದಗಿಸುತ್ತವೆ. ಪ್ರದರ್ಶನ ಕಲೆಗಳು ಸೃಜನಶೀಲ ಆಲೋಚನೆಗಳ ಮೂಲಕ ಅಭಿವ್ಯಕ್ತಗೊಳ್ಳಬೇಕು ಎಂದರು.
ನಾವು ಬೇರೆ ಹೇಳ್ತೀವಿ, ಭಾರತೀಯರು ನಾವು ದೊಡ್ಡ ವೀರಪ್ಪ ಶೂನ್ಯ ಅದು ಸೊನ್ನೆ, ಅದು ಬಯಲೇ ಅಂತ ಹೇಳೋದು ನಾವು. ಅಲ್ಲಮಪ್ರಭು ಹೇಳ್ದಂಗೆ ಬಯಲು ಬಯಲೇ ವ್ಯಕ್ತಿ ಬಯಲೇನೆ ಬೆಳೆದವರು. ಅಕ್ಕ ಕತ್ತಲಾದ್ರೆ ಬಯಲು ಸಿಗ್ತದೆ, ನೀವು ಆಗ್ಬೇಕು. ಆದ್ರೆ ನೀವು ಯಾವುದೋ ಒಂದು ನ್ಯೂಡ್ ಪೇಂಟಿಂಗ್ ಮಾಡಿದ್ರೆ ನೋಡೋ ದೃಷ್ಟಿಕೋನ ಏನಾಗುತ್ತೆ?
ತಮ್ಮ ಗುಂಡು ತುಪಾಕಿ.
ಅರುಣ್ ಸಾಗರ್ ಕಲಾವಂತಿಕೆಯನ್ನು ವೃದ್ಧಿಸಿಕೊಳ್ಳಲು ಅಧ್ಯಯನ, ವೈಚಾರಿಕ ಪ್ರಜ್ಞೆ ಅತ್ಯಂತ ಪ್ರಮುಖ ಎಂದು ತಿಳಿಸಿದರು.
ಫಸ್ಟ್ ವರ್ಲ್ಡ್ ವಾರ್ ಇರ್ಬೋದು, ಸೆಕೆಂಡ್ ವರ್ಲ್ಡ್ ವಾರ್ ಇರ್ಬೋದು, ಆ ಸಂದರ್ಭದಲ್ಲಿ ಅದು ಬಾಯಿ ತೆಗೆದು ನಿಂತಹ ಒಂದು ಇದು ಆಕ್ರಂದನದ ಒಂದು ಪೇಂಟಿಂಗ್ ಅನ್ನ ಇಟ್ಟು ತೋರಿಸ್ತಾರೆ, ನೋಡೋದು ಅದನ್ನ ನೋಡ್ಕೊಂಬ ಅಂತ. ಅದನ್ನ ನೋಡಿ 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 ಅವಳು ಕೂತ ಆದ್ಮೇಲೆ ಅವಳು ಆಕ್ಟ್ ಮಾಡ್ತಾಳೆ. ಆಗ ಬ್ರೆಕ್ಟ್ ಒಪ್ಕೋತಾರೆ.